y ಸಿಡಿ ಗುಂಟಿನಂತೆ ಕಂಗೊಳಿಸುತ್ತಿರುವ ಈ ಅಕ್ಕಿಯ ಮಗ ನಾಡಿದರೆ ಅರ್ಥ ಆಗುವುದಿಲ್ಲವೇ ನಿನಗೆ ಅಗ್ನಿ ನಾನು ಒಪ್ಪಿಸಿದ ಆ ದಂತದ ಮರ ಮತ್ತು ಹಾನಿಯ ದಂತದ ಕೆಲಸ ಎಲ್ಲಿಯವರೆಗೆ ಬಂದಿದೆ ಆ ಕೆಲಸ ಅಷ್ಟು ಸುಲಭವಾಗಿ ನೆರವೇರುವುದಿಲ್ಲ ರಾಬಾಯ್ ಆ ಕೆಲಸದಲ್ಲಿ ಕಷ್ಟಗಳ ಸ್ಥಳ ಮಾಲೆಗಳಿವೆ ಅಂತ ನನಗೆ ಗೊತ್ತಿದೆ ಆದರೆ ನಮ್ಮ ಕಾರ್ಯಕ್ಕೆ ಅಡ್ಡಿಪಡಿಸುವ ಯಾರಿದ್ದಾರೆ ಅಂದರೆ ನಿನ್ನ ಮಾತಿನ ಅರ್ಥ ನನ್ನ ಮಾತಿನ ಅರ್ಥ ನಿನಗೆ ತಿಳಿಯುವುದೇ ಬೇಡ ಬಿಡು ಯಾಕೋ ಈ ತರ ಮಾತಾಡ್ತಿದೀಯಾ ನಾನು ಸರಿಯಾಗಿ ಮಾತನಾಡುತ್ತೇನೆ ನಿನಗೆ ಹತ್ತಿರುವ ಅರ್ಥ ಮಾತು ದಿನ ಕತ್ತಲ ಗೋಳೆಯನ್ನು ಕರೆದುಕೊಂಡು ಹೋಗುತ್ತದೆ ಎನ್ನುವ ವಿಚಾರ ನೀನು ಮರದಂತೆ ಕಾಣುತ್ತದೆ ನಿನ್ನನ್ನು ನಿಯತ್ತಿನ ಗೆಳೆಯನೆಂದು ನಂಬಿದ್ದಕ್ಕೆ ನನಗೆ ಹಿಂದೆ ಬುದ್ಧಿವಾದ ವಿಳೆಯ ಈ ಕಲಿಗಾಲದಲ್ಲಿ ನಿಯತ್ತಾಗಿ ನಡೆದರೆ ತಿನ್ನುವುದಕ್ಕೆ ಕೂಲಿಗೂ ಪರದಾಡಬೇಕಾಗುತ್ತದೆ ಗತಿ ಇಲ್ಲದ ಭಿಕ್ಷುಕನಂತೆ ರಕ್ತ ಮೈಯಲ್ಲಿ ಹರಿದಾಡುತ್ತಿದೆ ಎಂದು ಹಮ್ಮಿ ಒಂದು ಮುಂದೆ ಕೂಗಾಡಿದೆ ಉಸಿರು ನಿಲ್ಲುವ ಕೊನೆಯ ಕ್ಷಣ ಹಿಂದೆ ಆಗಿರುತ್ತದೆ ಹಿಡಿದು ಮಾತನಾಡಿದ ನನ್ನ ಮಗನೇ ಇನ್ನೊಂದು ಸಾರಿ ನನ್ನ ತಾಯಿಯ ಬಗ್ಗೆ ಮಾತನಾಡಿದರೆ ಪರಿಣಾಮ ಬೇರೆದಾಗಿರುತ್ತದೆ ನೀರಾಭಟನ ಶಕ್ತಿ ಯುಕ್ತಿಯ ಬಗ್ಗೆ ಅರಿತುಕೊಳ್ಳದೆ ಮಾತುಗಳಿಂದ ನನ್ನ ರಕ್ತ ಕೂತ ಕೂತ ಕೂತನೆ ನನಗೆ ಬಂದಿರುವ ಆವೇಶದಿಂದ ನಿನ್ನನ್ನು ಇಲ್ಲಿಯ ಜೀವಂತ ಸಮಾಧಿ ಮಾಡಿಬಿಡುತ್ತಾನ ಮಗನೇ ಹೊರಟು ಹೋದ ಯಾದಕ್ಕೆ ಕಲಿಸಬೇಕಾಗುತ್ತ ಹುಲಿ ಎಲ್ಲ ಕಡ ನೀನೆಂದು ಕುರಿ ಮರಿ ಅಷ್ಟೇ ನೀನು ಹೇಳುತ್ತಿರುವ ಕಥೆಯು ಪುಣ್ಯ ಕೋಟಿಯ ಕಥೆಯಲ್ಲಿ ಹುಲಿಯ ಬಾಯಿಗೆ ಆಹಾರವಾಗಿ ಬಂದ ಗೋವು ನೀನೆಂದು ಮರೆಯಬೇಡ ಸುಮ್ಮನೆ ಈ ಕಾಳಿಂಗನ ಜೊತೆ ಕಾದಾಡದ ಮರಿಯಾದರೆ ನಿನ್ನ ಜೀವ ಉಳಿಯುತ್ತದೆ ಇಲ್ಲಿ ಜೈವಂತ ನಮ್ಮ ಅಮ್ಮ ಅದ್ ಮಾಡಿ ಬಿಡ್ತಾನ ಹೆತ್ತ ತಾಯಿಯನ್ನು ತಲೆ ಹಿಡಿಯುವ ತಲೆ ಇಡುಕರ ನಾಡಿನಲ್ಲಿ ಕಾಡಿನಲ್ಲಿರುವ ಗಂಧ ತೆಗೆಯುವುದು ತಪ್ಪಲ್ಲವೋ ಕುರಿ ಈ ಸುಮ್ಮನೆ ಈ ಸಿಂಹದ ಮರಿಯ ಜೊತೆ ಸಮರಸ ಹಾರಬೇಡ ಮಂಗಗಳು ನಾವು ಜೂಲಿಯಲ್ಲಿ ಜಿಗಿದಾಡ ಶುರು ಮಾಡಿದೆ ಮನೆಗೆ ಹೋಗಿದ್ದ ನನ್ನ ಮಗನ ನಮ್ಮ ಮನೆಯ ನಡುಗಬೇಕ ಕಟ್ಟಿ ಹಾಕಿ ಕಾಯಿಸಿದ ಎಣ್ಣೆ ಇವನು ಮೈ ಮೇಲೆ ಸುರಿದು ಚಾಟಿಯಿಂದ ನಾಲ್ಕು ಬರ್ತದೆ ಇವರಿಗೆ ಬುದ್ಧಿ ನನ್ನ ಮೇಲೆ ದೇಹಗಳೇ ಕೆಲಸ ನಾನು ಮಾಡಿ ತೋರಿಸ್ತೇನೆ ರೇ ಪದ್ಮಾಸ್ಥಲಾನ ಬರೆದ ಹಣೆ ಬರವನೆ ತಿದ್ದು ಬರೆದುಕೊಳ್ಳುವ ಕಲಿಯುಗದ ಬ್ರಹ್ಮ ಇವನೊಂದು ನಿನಗೆ ತಿಳಿದಿಲ್ಲ ಈ ಭೂಮಿಯನ್ನು ರಣ ಈ ಭೂಮಿಯನ್ನು ಚೆಂಡಿನಂತೆ ರಣ ರಂಗದಲ್ಲಿ ಚದುರಾಡಿಸಬಲ್ಲ ಚಾಣುಕ್ಯ ನನ್ನಂತ ಕೋಟ್ಯಾಧಿಪತಿಯ ಪ್ರಾಣವನ್ನು ನೀನು ಸಾಕಿದ ನಾಯಿಗಳ ಮುಂದೆ ಆಹುತಿ ಪಡೆಯುವುದು ಸುಲಭದ ಮಾತಲ್ಲ ನನ್ನನ್ನು ಕೊಚ್ಚಿ ಹಾಕುವ ತಾಕತ್ ನಿನಗೆಲ್ಲಿಂದ ಬರಬೇಕಾದ ಮನಸ್ಸು ಮಾಡಿದರೆ ನಿನ್ನ ಶವ ಕೂಡ ನಿನ್ನ ಬಂಧುಗಳಿಗೆ ಸಿಗದಂತೆ ಮಾಡುವ ತಾಕತ್ ನಾನಾಗಿದೆ ನಾ ನಿನ್ನ ಮೇಲೆ ಕೈ ಹಾಕುವ ಮೊದಲು ಇಲ್ಲಿಂದ ತೊಲಗ ಇದನ್ನು ಪರಿಗಿಸಲೇಬೇಕು ಇದರಬಿಡ ಬಡಿವಾರದ ಬೆಂಕದ ನಾಯಿ ನಾಯಿ ಬಗಳಿದ ಕೂಡಲೇ ಈ ದೇವಲೋಕ ಹಾಳಾಗುವುದಿಲ್ಲ ನಿನ್ನಂತ ಬೀದಿ ನಾಯಿಗಳಿಂದ ನನಗೆ ಆಗುವುದಿಲ್ಲ ನೀನೀಗ ಹೆದುರು ಹಾಕಿಕೊಂಡಿರುವುದು ಸಿಂಹದಂತೆ ಕರ್ತಿಸುವ ಹಿಂದೂ ಸಿಂಹ ಇಬ್ಬರ ಮಧ್ಯ ಯುದ್ಧ ಘೋಷ ನನ್ನದೇ ನಿನಗೆ ಸೋಲೆನ್ನುವ ತಂತ್ರ ನಿಮ್ಮ ಕುತಂತ್ರ ಬುದ್ಧಿವನ್ನು ನಾವು ನಿನಗೆ ಗೊತ್ತಿಲ್ಲ ನಿನ್ನ ಬೆನ್ನ ಬೆನ್ನ ಹಿಂದೆ ಬೇತಾಳದಂತೆ ಕಾಡುತ್ತಾನೆ ಶನಿಯಾಗಿ ನಿನ್ನ ಕಣ್ಣಿನ ಬರಲಾರೆ ಮುಂದೆ ನಿನಗೆ ತಿಳಿಯುತ್ತದೆ ತಂತ್ರ ಮಾಡ್ಕೋಬೇಡಿ ನಾನು ನಿಮಗೆ ತಂತ್ರಗಳನ್ನು ಎಳೆದುಕೊ ಕೊಡುವ ಮಂತ್ರಿ ನಾನು ಇರಬೇಕಾದ ಚಿಂತೆ ಏಕೆ ನಿಮಗೆ ಬೇಡಗಡೆ ಡ್ರಿಂಕ್ಸ್ ಇದೆಲ್ಲ ತೆಗೆದುಕೊಂಡು ಹೋಗೋದು ಓ ಈಗ ಇಲ್ಲಿಗೆ ತಂದದ್ದು ಯಾಕೆ ನಮ್ಮ ಮಾಮೂಲಿ ಜಾಸ್ತಿ ಕುಂತು ಹೋಗಿ ಬಂದಿರೋ ವ್ಯವಸ್ಥೆ ಮಾಡಿಕೊಂಡು ಹೋಗೋ ಅನ್ನ